ಬೆಲೆಗೆ ನಿಸ್ಸಾನ್ ಟಯಾನೋ ಮಾರಾಟಕ್ಕಿದೆ. ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಕಾರ್ ಸಿಗುತ್ತೆ. ಹೌದು, ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಕಾರ್ ಸಿಗುತ್ತೆ. ಹೌದು, ಅದಕ್ಕೋಸ್ಕರ ಫುಲ್ ವಿಡಿಯೋನ ಕೊನೆ ತನಕ ನೋಡಿ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಯನ್ನು ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಿಮಗೆ ಮಾಹಿತಿ ದೊರಕುವುದಿಲ್ಲ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋದ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಬೈಕ್ ಅಥವಾ ಕಾರ್ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಎಲ್ಲ ಮಾಹಿತಿಗೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಈ ಗಾಡಿ ಬೇಕಾದಲ್ಲಿ ನೀವೇ ಹೋಗಿ ಡೈರೆಕ್ಟ್ ಹೋಗಿ ಒಂದು ಸಲ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಗೂಗಲ್ ಪೇ, ಫೋನ್ಪೇ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ಹೋಗಿ ಕಾರನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬರಬೇಡಿ. ಅದಕ್ಕೋಸ್ಕರ ಈ ವಿಡಿಯೋದ ಈ ವಿಡಿಯೋದಲ್ಲಿ ಡೀಲರ್ ಅಥವಾ ಓನರ್ನ ನಂಬರ್ ಹಾಕಿರುತ್ತೇನೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿದರೆ ಮಾತ್ರ ನಿಮಗೆ ತಿಳಿಯುತ್ತದೆ. ಈಗ ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಸರ್, ನಿಸ್ಸಾನ್ ಟಯಾನೋ ಕಾರ್ ಮಾರಾಟಕ್ಕಿದೆಯಾ?
ಹಾಂ, ಮಾರಾಟಕ್ಕಿದೆ ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಎರಡು ಸಾವಿರದ ಹದಿನೈದು ಸರ್.
ಎರಡು ಸಾವಿರದ ಹದಿನೈದಾ?
ಹೌದು.
ಸರ್, ಕಾರ್ ಕಂಡೀಷನ್ ಹೇಗಿದೆ?
ಸರ್, ಮೊನ್ನೆ ಎಲ್ಲ ಸರ್ವಿಸ್ ಮಾಡಿಸಿದ್ದೀವಿ sir.
Okay sir.
Timing belt, fuel fuel pump, ಆಮೇಲೆ ಕೆಲವು ಪೈಪ್ಗೆಲ್ಲ ಸ್ವಲ್ಪ ಡ್ಯಾಮೇಜ್ ಇದ್ದವು, ಎಲ್ಲ ಹೊಸವು ಹಾಕ್ಸಿದ್ದೀವಿ ಸರ್.
ಹಾಂ ಹಾಂ Okay sir.
Car ಕಂಡೀಷನಿಂದು ಬಂದು ಚೆಕ್ ಮಾಡಿಕೊಂಡು, ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ಗುಡ್ ಕಂಡೀಷನ್ ಇದೆ ಸರ್. ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲ ಸರ್ ಗಾಡಿಯಲ್ಲಿ.
ಓಕೆ ಸರ್. ಓಕೆ ಸರ್. ಸರ್, ನೀವು ಓನರಾ ಡೀಲರಾ ಸರ್?
ಓನ್ ವೆಹಿಕಲ್ ಸರ್ ಅದು.
ನೀವು ಓನರಾ?
ಹಾಂ, ನಾವೇ ಸರ್.
ಹಾಂ ಸರ್, ಆರ್ ಸಿ ಕಾರ್ಡಲ್ಲಿ ಯಾರ ಹೆಸರಿದೆ?
ನಾನು ನಮ್ಮ ಫ್ರೆಂಡ್ ಹೆಸರಲ್ಲೇ ಇದೆ ಸರ್ ಅದು.
ಓಕೆ ಸರ್. ಸರ್ ಹಾಂ, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಮಧುಕೇಶ್ ಗೌಡ ಅಂತೇಳಿ. ಟ್ರಾನ್ಸ್ಫರ್ ಅವರೇ ಮಾಡ್ಕೋಬೇಕು ಸರ್, ಸಿ ಸಿ ನಾವು ತಗೊಡ್ತೀವಿ.
ಓಕೆ ಸರ್. ಸರ್, ಕಾರ್ ಮೇಲೆ ಏನಾದ್ರು ಲೋನ್ ಇತ್ತಾ ಸರ್?
ಲೋನ್ ಇದೆ ಸರ್, ಒನ್ ಸಿಕ್ಸ್ಟಿ ಇದೆ, ಒನ್ ಫಿಫ್ಟಿ ಏಯ್ಟ್ ಇದೆ.
ಹಾಂ.
ಅದು ತೊಗೊತೀನಿ ಅಂದರೆ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಓಕೆ ಸರ್, ಏನಾದ್ರು ಕೇಸ್ ಇತ್ತಾ ಸರ್ ಕಾರ್ ಮೇಲೆ?
ಕೇಸ್ ಏನಿಲ್ಲ ಸರ್.
ಏನೂ ಇಲ್ವಾ?
ಏನಿಲ್ಲ ಸರ್.
ಏನಾದ್ರು ಡ್ಯಾಮೇಜ್, ಏನಾದ್ರು ಸ್ಕ್ರ್ಯಾಚ್ ಇತ್ತಾ ಸರ್ ಕಾರ್ ಮೇಲೆ?
ಸ್ಕ್ರ್ಯಾಚ್ ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಇದೆ ಸರ್. ಆಕ್ಸಿಡೆಂಟ್ ಆಗಿಲ್ಲ sir, accident free vehicle.
Okay sir. Sir, tyre ಎಷ್ಟು ಪರ್ಸೆಂಟ್ ಇದೆ?
ಮುಂದ್ಗಡೆ ಎರಡು ಹೊಸ ಟೈರ್ ಇದೆ ಸರ್.
ಹಾಂ.
ಬ್ಯಾಕ್ ಸೈಡ್ ಬಂದು ಒಂದು ಫಿಫ್ಟಿ ಪರ್ಸೆಂಟ್ ಇದೆ sir.
Okay sir, location?
Location Hosapete sir, Ballari district, Hosapete.
ಹೊಸಪೇಟೆನಾ?
ಹಾಂ.
ಓಕೆ ಸರ್. ಸರ್, ಕಾರಿಗೆ ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್, ನಮ್ಮದು ಫೋರ್ ಫಿಫ್ಟಿ ಇದೆ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಸರ್, ಫೈನಲ್ ಫೈನಲ್ ಆಗಿ ಫೋರ್ ಟ್ವೆಂಟಿಗೆ ಬಿಟ್ಬಿಡ್ತೀನಿ ಸರ್.
ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ.
ಹಾಂ, ನಾಲ್ಕು ಸ್ವಲ್ಪ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಬಿಟ್ಬಿಡ್ತೀನಿ.
Okay sir.
ಬಂದು ಗಾಡಿ ನೋಡಿ ಸರ್, ತುಂಬ ಕಂಡೀಷನ್ ಇದೆ.
ಹಾಂ.
ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ.
ಹಾಂ. ಏನಾದ್ರು extra Fitting ಮಾಡಿರಾ?
ಆಮೇಲೆ L E D light. ಹಾಂ, ಆ್ಯಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸಿದ್ದೀನಿ ಸರ್.
ಹಾಂ.
ಸೀಟ್ ಕವರು, ಮ್ಯಾಟಿಂಗು, ರಿವರ್ಸ್ ಕ್ಯಾಮ್ರಾ.
ಹಾಂ. ಓಕೆ. ಹಾಂ.
ಆಮೇಲೆ ಎರಡು ಲೈಟ್ ಹಾಕ್ಸಿದ್ದೀನಿ sir, L E D light, eight thousand rupees ಇದು. ವಿತ್ ಬಾಕ್ಸ್ ಇದೆ, ಎಲ್ಲ ಕೊಡ್ತೀನಿ ನಾನು.
ಓಕೆ ಸರ್. ಹಾಂ.
ಹಾಂ, ಅಷ್ಟೆಲ್ಲ ಮಾಡ್ಸಿದ್ದೀನಿ sir.
Okay sir, upload ಮಾಡ್ತೀನಿ ಯೂಟ್ಯೂಬಿಗೆ.
Okay sir.
ನಮ್ಮ ಕಡೆಯಿಂದ ಯಾರಾದ್ರು ಯೂಟ್ಯೂಬ್ ಚಾನಲ್ ನಮ್ಮ ನೇಮ್ ಹೇಳಿದರೆ ಮಾತ್ರ ಡಿಸ್ಕೌಂಟ್ ಮಾಡಿ sir.
Okay sir, ಇನ್ಶೂರೆನ್ಸನ್ನು ರನ್ನಿಂಗ್ ಇದೆ ಸರ್, ಮಾರ್ಚ್ವರೆಗೂ.
Okay sir.
ಜುಲೈವರೆಗೂ ಜುಲೈವರೆಗೂ ರನ್ನಿಂಗ್ ಇದೆ sir.
Okay okay sir, upload ಮಾಡ್ತೀನಿ ಯೂಟ್ಯೂಬಿಗೆ.
Okay, thank you. Okay sir.
Okay.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ಆ ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.